ನನ್ನ ಒಂದು ಪ್ರಾರ್ಥನೆ ದೇವರಿಗೆ ಕೇಳಿಸಿ ನನಗೆ ದೇವರು ಬಲಭಾಗದಲ್ಲಿ ಹೂವು ಪ್ರಸಾದ ಕೊಟ್ಟರು. ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ ಇವತ್ತು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೀನಿ. ಇವತ್ತಿನ ಉದ್ದೇಶ ಏನು ಅಂದರೆ, ಆ ಸತ್ಯನಾರಾಯಣ ಸ್ವಾಮಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಲಿ ಅಂತ ಇವತ್ತಿನ ಸತ್ಯನಾರಾಯಣ ಸ್ವಾಮಿಯ ಕತೆ ಜೊತೆಗೆ ನಾನು ನಿಮಗೆ ಈ ವಿಡಿಯೋದೊಂದಿಗೆ ಬಂದು ಸಿಗ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಕೇಳಿ ಧನ್ಯರಾಗಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಾಲೆಗಳಿಂದ ಪೂಜಿಸಲ್ಪಟ್ಟವನಾಗಿರ್ತಕ್ಕಂತಹ ಕಮಲಾಪತಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆ ಸಾ ಕಮಲಾಪತಿ ಕೇಳ್ತಾನೆ, ಎಲೈ ನಾರದ ಮಹರ್ಷಿ, ನೀನು ಇದಕ್ಕೋಸ್ಕರ ಬಂದಿದ್ದೀಯಾ, ಅದನ್ನು ಹೇಳು, ನಿನಗೆ ನಾನು ತಕ್ಕ ಸಮಾಧಾನವನ್ನು ತಿಳಿಸ್ತೇನೆ ಅಂತ ಕೇಳಿದಾಗ ಆಗ ನಾರದ ಮಹಾಮುನಿಗಳು ಕೇಳ್ತಾರೆ, ಸ್ವಾಮಿ, ಭೂಮಿಯಲ್ಲಿ ಅನೇಕ ವಿಧವಾಗಿರ್ತಕ್ಕಂತಹ ಪಾಪಕರ್ಮಗಳಿಂದ ಮನುಷ್ಯರು ದಹಿಸಲ್ಪಡ್ತಾನೆ. ಯಾವಾಗ ಮಾಡಬೇಕು ಅಂತ ಹೇಳಿ ಅಪೇಕ್ಷೆ ಉಂಟಾಗ್ತದೆಯೋ ಆವತ್ತಿನ ದಿನ ಶ್ರದ್ಧಾ ಭಕ್ತಿಗಳಿಂದ ಕೂಡಿ ಸಾಯಂಕಾಲದಲ್ಲಿ ಸ್ವಾಮಿಯನ್ನು ಅರ್ಚಿಸಿ ಯಾವಾಗ ಬೇಕಾದರೂ ಈ ವ್ರತವನ್ನು ಆಚರಣೆ ಮಾಡಬಹುದು. ಬೆಳಗ್ಗೆ ಮಾಡಬಹುದು, ಮಧ್ಯಾಹ್ನ ಮಾಡಬಹುದು, ಸಂಜೆ ಮಾಡಬಹುದು, ರಾತ್ರಿಯೂ ಸಹ ಈ ವ್ರತವನ್ನು ಆಚರಣೆ ಮಾಡಬಹುದು. ಇದಕ್ಕೆ ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ, ಅರ್ಧಪ್ರಹರಣ ಕಾಲ, ಸಮಯ ನೋಡುವಂತಹ ಅವಶ್ಯಕತೆ ಇಲ್ಲ. ಹಾಗಾಗಿ ಈ ವ್ರತವನ್ನು ಮನುಷ್ಯನಿಗೆ ಯಾವಾಗ ಮಾಡಬೇಕು ಅಂತ ಹೇಳಿ ನಿಶ್ಚಯ ಉಂಟಾಗ್ತದೋ ಅವತ್ತಿನ ದಿನ ಶ್ರದ್ಧೆಯಿಂದ ಈ ವ್ರತವನ್ನು ಆಚರಣೆ ಮಾಡಬಹುದು ಅಂತ ಹೇಳಿ ಸಾಕ್ಷಾತ್ ಮಹಾವಿಷ್ಣುವು ನಾರದ ಮಹಾಮುನಿಗಳಿಗೆ ತಿಳಿಸಿಕೊಡ್ತಾರೆ. ಅದೇ ರೀತಿಯಾಗಿ ಆ ನಾರದ ಮಹಾಮುನಿಗಳು ಶೌನಕಾದಿ ಋಷಿಗಳಿಗೆ ಸೂತ ಪುರಾಣಿಕ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಆನಂದಕರ ಕರ್ಪೂರಂ ಆಗ್ತಾರೆ. ಸ್ವಾಮಿ, ಶೌನಕಾದಿ ಋಷಿಗಳು ಕೇಳ್ತಾರೆ, ಸ್ವಾಮಿ, ಈ ವ್ರತವನ್ನ ಭೂಮಿನಲ್ಲಿ ಮತ್ತೆ ಯಾರಾದರೂ ಆಚರಣೆ ಮಾಡಿದ್ರ ಅಂತ ಹೇಳಿದಾಗ ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಅತ್ಯಂತ ಬಡ ಬ್ರಾಹ್ಮಣನಿರ್ತಾನೆ, ವಿಪ್ರೋತ್ತಮನಾಗಿರ್ತಾನೆ, ಒಳ್ಳೆ ವೇದಾಧ್ಯಯನ ಸಂಪನ್ನನಾಗಿರ್ತಾನೆ. ಆತನ ಹೆಸರು ಶತಾನಂತ ಅಂತ ಹೇಳಿ. ಆತ ಕಾಶಿ ಕ್ಷೇತ್ರದಲ್ಲಿ ಭಗವಂತನ ಸೇವೆಯನ್ನು ಮಾಡ್ತಾ ಪ್ರತಿನಿತ್ಯ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇರ್ತಾನೆ. ಒಂದು ದಿನ ಆ ಸಾಕ್ಷಾತ್ ಮಹಾವಿಷ್ಣುವು ಅವನ ಭಕ್ತಿಗೆ, ಅವನ ಶ್ರದ್ಧೆಗೆ ಮೆಚ್ಚಿ ಒಬ್ಬ ವೃದ್ಧ ಬ್ರಾಹ್ಮಣನ ರೂಪದಲ್ಲಿ ಬಂದು ಕೇಳ್ತಾನೆ, ಎಲೈ ವಿಪ್ರೋತ್ತಮನೇ, ಏತಕ್ಕೋಸ್ಕರ ನೀನು ಈ ರೀತಿಯಾಗಿ ಭೂಮಿಯನ್ನು ಸುತ್ತುತ್ತಾ ಇದ್ದೀಯಾ ಅಂತ ಕೇಳಿದಾಗ ಆ ಬ್ರಾಹ್ಮಣ ಹೇಳ್ತಾನೆ, ಸ್ವಾಮಿ, ಭಗವಂತ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ಆದರೆ ಈ ದಾರಿದ್ರ್ಯ ಎಂಬತಕ್ಕಂಥದ್ದು ಹೋಗ್ತಾ ಇಲ್ಲ, ಏನಾದರೂ ಒಂದು ಮಾರ್ಗ ಇದ್ರೆ ತಿಳಿಸ್ಕೊಡಿ ಅಂತ ಹೇಳಿ ಕೇಳಿಕೊಳ್ತಾನೆ. ಆಗ ಆ ವೃದ್ಧ ಬ್ರಾಹ್ಮಣನ ರೂಪದಲ್ಲಿ ಬಂದಿರತಕ್ಕಂತಹ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ಎಂಬತಕ್ಕಂತಹ ಪೂಜೆ ಇದೆಯಪ್ಪ, ನೀನು ಆ ವ್ರತವನ್ನು ಮಾಡು, ನಿನ್ನ ದಾರಿದ್ರ್ಯ ಎಲ್ಲ ಪರಿಹಾರ ಆಗ್ತದೆ ಅಂತ ಹೇಳಿ ಆ ವಿಧಿವಿಧಾನಗಳೆಲ್ಲವನ್ನೂ ಸಹ ತಿಳಿಸಿಕೊಡ್ತಾನೆ. ಆಗ ಆತ ಭಿಕ್ಷೆ ಬೇಡಿದ ಹಣದಲ್ಲಿ ಆತನಿಗೆ ಏನು ಶಕ್ತಿ ಇರ್ತದೋ ಆ ಶಕ್ತಿಗೆ ಅನುಗುಣವಾಗಿ ಮನೆಯಲ್ಲಿ ಒಂದು ಚಿಕ್ಕದಾಗಿ ದೊಡ್ಡದಾಗಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡ್ತಾನೆ. ಆ ವ್ರತಾಚರಣೆಯನ್ನು ಮಾಡಿದ್ದರಿಂದ ಆ ದಾರಿದ್ರ್ಯ ಹರಣೋಪಾಯದಿಂದ ಆತ ಧನಧಾನ್ಯಾದಿಗಳನ್ನ, ಪುತ್ರ ಪೌತ್ರಾದಿಗಳನ್ನ, ಐಶ್ವರ್ಯವನ್ನ ಎಲ್ಲವನ್ನೂ ಹೊಂದುತ್ತಾನೆ.
ಆಗ ಮತ್ತೆ ಶೌನಕಾದಿ ಋಷಿಗಳು ಕೇಳ್ತಾರೆ, ಸ್ವಾಮಿ, ಆ ಬ್ರಾಹ್ಮಣ ಒಬ್ಬನೇನ ಭೂಮಿನಲ್ಲಿ ಪೂಜೆ ಮಾಡಿದ್ದು, ಮತ್ತೆ ಯಾರೂ ಪೂಜೆ ಮಾಡಲಿಲ್ವಾ ಅಂತ ಕೇಳಿದಾಗ, ಆ ಬ್ರಾಹ್ಮಣ ಚೆನ್ನಾಗಾಗಿ ಒಂದು ದಿನ ವಿಶೇಷವಾಗಿ ನೆಂಟರಿಷ್ಟರಿಂದ ನೆಂಟರನ್ನೆಲ್ಲರನ್ನು ಕರೆಸಿ ವಿಶೇಷವಾಗಿ ಒಂದು ದಿನ ಪೂಜೆ ಮಾಡ್ತಾ ಇರ್ತಾನೆ. ಆ ಪೂಜೆ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಕಟ್ಟಿಗೆ ಮಾರುವನೊಬ್ಬನು ಬರ್ತಾನೆ. ಆ ಬಂದಂತಹ ಕಾಷ್ಟಾಗ್ರಹಿ ಏನ್ ಮಾಡ್ತಾನೆ, ಹೊರಗಡೆ ಹೊರೆಯನ್ನು ಇಳಿಸ್ಬಿಟ್ಟು ಆ ಬ್ರಾಹ್ಮಣ ಪೂಜೆ ಮಾಡೋದನ್ನು ನೋಡಿ ಏನೋ ಒಂದು ವಿಧವಾದಂತಹ ಭಕ್ತಿಯುಂಟಾಗಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆ ಬ್ರಾಹ್ಮಣನನ್ನು ಕುರಿತು ಅಲ್ಲಿಯೇ ಪೂಜೆಯಾಗುವವರೆಗೂ ಅಲ್ಲಿಯೇ ಇದ್ದು ಆ ಪೂಜೆ ಆದ್ಮೇಲೆ ಬ್ರಾಹ್ಮಣನನ್ನು ಕೇಳ್ತಾನೆ, ಸ್ವಾಮಿ, ನೀವು ಮಾಡ್ತಾ ಇರತಕ್ಕಂತಹ ಪೂಜೆ ಯಾವುದು, ಇದನ್ನು ಆಚರಣೆ ಮಾಡೋದ್ರಿಂದ ಎಂತಹ ಫಲಗಳನ್ನು ನಾವು ಹೊಂದಬಹುದು ಅಂತ ಹೇಳಿ ಕೇಳಿದಾಗ, ಆಗ ಆ ವೈಶ್ಯ ಆ ಬ್ರಾಹ್ಮಣ ತಿಳಿಸ್ಕೊಡ್ತಾನೆ, ಅಪ್ಪ, ನನಗೆ ಈ ವ್ರತಾನುಗ್ರಹದಿಂದಲೇ ಧನಧಾನ್ಯಾದಿಗಳು ಸಂಪತ್ತುಗಳು ಎಲ್ಲವೂ ಸಹ ಪ್ರಾಪ್ತಿಯಾಯಿತು, ಹಾಗಾಗಿ ನಾನು ಈ ವ್ರತದ ಆಚರಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಕಟ್ಟಿಗೆ ಮಾರುವವನಿಗೆ ತಿಳಿಸ್ತಾನೆ. ಆಗ ಆ ಕಟ್ಟಿಗೆ ಮಾರುವವನು ಹೇಳ್ತಾನೆ, ಸ್ವಾಮಿ, ನೀವೇನೋ ವಿಪ್ರೋತ್ತಮರಾಗಿದ್ದೀರಿ, ಬ್ರಾಹ್ಮಣರಾಗಿದ್ದೀರಿ, ವೇದಾಧ್ಯಯನ ಸಂಪನ್ನರಾಗಿದ್ದೀರಿ, ಶಾಸ್ತ್ರಗಳನ್ನೆಲ್ಲ ಅಧ್ಯಯನ ಮಾಡಿದ್ದೀರಿ, ಈ ಪೂಜೆ ಪುನಸ್ಕಾರ ಇವೆಲ್ಲ ನಿಮಗೆ ಗೊತ್ತಿದೆ, ಆದರೆ ಇದರ ಬಗ್ಗೆ ನಮಗೇನು ಗೊತ್ತಿಲ್ಲ, ಈ ವ್ರತವನ್ನು ನಾವು ಸಹ ಆಚರಣೆ ಮಾಡಬಹುದಾ ಅಂತ ಹೇಳಿ ಕೇಳ್ಕೊಳ್ತಾನೆ. ಆಗ ಆ ವಿಪ್ರೋತ್ತಮನಾಗಿರ್ತಕ್ಕಂತಹ ಆ ಶತಾನಂತ ಆ ಬ್ರಾಹ್ಮಣ, ನೀನು ಈ ವ್ರತದ ಆಚರಣೆಯನ್ನು ಮಾಡು, ಭಗವಂತ ನಿನಗೂ ಎಲ್ಲವನ್ನೂ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಆ ವ್ರತದ ವಿಧಿ ವಿಧಾನಗಳೆಲ್ಲವನ್ನೂ ಸಹ ಆ ಕಟ್ಟಿಗೆ ಮಾರುವವನಿಗೆ ತಿಳಿಸ್ಕೊಡ್ತಾನೆ. ಆ ಕಟ್ಟಿಗೆ ಮಾರುವವನು ಅತ್ಯಂತ ಸಂತೋಷದಿಂದ ಜಲಪಾನವನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ, ಈ ದಿವಸ ಕಟ್ಟಿಗೆ ಮಾರಿದ ಹಣದಲ್ಲಿ ಈ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ತೇನೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಅದೇ ರೀತಿಯಾಗಿ ಆ ಪುಣ್ಯವಂತರಾದ ಧನಿಕರು ಎಲ್ಲಿರ್ತಾರೋ ಅವತ್ತಿನ ದಿನ ಆ ಕಟ್ಟಿಗೆ ಮಾರಲು ಹೋಗ್ತಾನೆ. ಆವತ್ತಿನ ದಿನ ವಿಶೇಷವಾಗಿ ಪ್ರತಿನಿತ್ಯ ಸಿಗೋದಕ್ಕಿಂತ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಸಿಗುತ್ತೆ. ಆವತ್ತಿನ ದಿನ ಆ ಭಗವಂತನನ್ನು ನೆನೆಸ್ಕೊಂಡು ಆ ಕಟ್ಟಿಗೆ ಮಾರಿದ ಹಣದಲ್ಲಿ ಆ ಧನ ಧಾನ್ಯ ಏನು ಪೂಜೆಗೆ ಏನೇನು ಬೇಕು, ಬಾಳೆಹಣ್ಣು, ಸಕ್ಕರೆ, ಬೆಲ್ಲ, ಹಾಲು, ಮೊಸರು, ಗೋಧಿ ಹಿಟ್ಟು ಇವೆಲ್ಲವನ್ನು ಕಾಲು ಪಾಲು ಹೆಚ್ಚಾಗಿರುವಂತೆ ತೆಗೆದುಕೊಂಡು ತನ್ನ ಮನೆಯಲ್ಲಿ ಸೇರಿ ಬಂಧುಗಳೆಲ್ಲರನ್ನೂ ಕರೆಸಿ ಶಾಸ್ತ್ರೋಕ್ತವಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿ ಆತ ಇಹಲೋಕದಲ್ಲಿ ಸಮಸ್ತ ಸುಖಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸತ್ಯಲೋಕವನ್ನು ಹೊಂದುತ್ತಾನೆ ಎಂಬುದಾಗಿ ಸೂತಪುರಾಣಿಕರು ಶೌನಕಾದಿಗಳಿಗೆ ನಿರೂಪಣೆ ಮಾಡಿದರೆಂಬಲ್ಲಿಗೆ ಸ್ಕಾಂದಪುರಾಣದ ರೇವಾಖಂಡದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯಲ್ಲಿ ಎರಡನೇ ಅಧ್ಯಾಯ ಸಮಾಪ್ತಿಯಾಗ್ತದೆ. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಗೋವಿಂದ.
ಗೋವಿಂದ.
ಉಲ್ಕಮುಖ ಎಂಬತಕ್ಕಂತಹ ರಾಜ ಇರ್ತಾನೆ. ಪ್ರಜಾಪಾಲನೆಯಲ್ಲಿ ಅತ್ಯಾದರವುಳ್ಳವನಾಗಿರ್ತಕ್ಕಂತಹ ರಾಜ. ಆ ರಾಜ ಒಂದು ದಿನ ಏನು ಮಾಡ್ತಾನೆ, ಆ ತನ್ನ ಹೆಂಡತಿ, ಆ ಹೆಂಡತಿ ಭದ್ರಶೀಲೆ ಅಂತ ಹೇಳಿ, ಆ ಭದ್ರಶೀಲೆ ಎಂಬತಕ್ಕಂತಹ ಹೆಂಡತಿಯ ಜೊತೆಯಲ್ಲಿ ಒಂದು ನದಿ ತೀರದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡ್ತಾನೆ. ಅಲ್ಲಿಗೆ ಒಬ್ಬ ವೈಶ್ಯ, ವಜ್ರ ವೈಢೂರ್ಯಗಳನ್ನು ವ್ಯಾಪಾರ ಮಾಡತಕ್ಕಂತಹ ಒಬ್ಬ ವೈಶ್ಯ ರಾಜದರ್ಶನಾರ್ಥಿಯಾಗಿ ಬಂದು ರಾಜನಿಗೆ ಕೈ ಮುಗಿದು ರಾಜನನ್ನು ನೋಡೋಣ ಅಂತ ಹೇಳಿ ರಾಜದರ್ಶನಾರ್ಥಿಯಾಗಿ ಬಂದು ರಾಜನಿಗೆ ಕೈ ಮುಗಿದು ಕೇಳ್ತಾನೆ, ಎಲೈ ರಾಜ, ನಿನಗೆ ಹಣ ಇದೆ, ಆಸ್ತಿ ಇದೆ, ಒಳ್ಳೆ ಕೀರ್ತಿ ಇದೆ, ಒಳ್ಳೆ ಪ್ರತಿಷ್ಠೆ ಇದೆ, ಎಲ್ಲವನ್ನೂ ಭಗವಂತ ನಿನಗೆ ಕೊಟ್ಟಿದ್ದಾನೆ, ಆದರೂ ನೀನು ಏತಕ್ಕೋಸ್ಕರ ಈ ಪೂಜೆಯನ್ನು ಮಾಡ್ತಾ ಇದ್ದೀಯಾ ಅಂತ ಹೇಳಿ ಕೇಳ್ತಾನೆ. ಆ ಉಲ್ಕಮುಖ ರಾಜ ಆ ರೀತಿಯಾಗಿ ಕೇಳಿದ್ರಿಂದ ಹೇಳ್ತಾನೆ, ಸ್ವಾಮಿ, ನನಗೆ ಒಂದು ಗಂಡು ಮಗು ಬೇಕು, ನನ್ನ ರಾಜ್ಯವನ್ನ ನೋಡ್ಕೊಳ್ಳೋದಕ್ಕೆ, ನನ್ನ ರಾಜ್ಯವನ್ನ ಆಳೋದಕ್ಕೆ ಒಬ್ಬ ಗಂಡು ಮಗು ಬೇಕು, ಪುತ್ರಾಸಕ್ತನಾಗಿ ಈ ವ್ರತದ ಆಚರಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ರಾಜ ತಿಳಿಸ್ತಾನೆ. ಆಗ ಆ ರಾಜನಿಗೆ ಕೈ ಮುಗಿದು, ಸ್ವಾಮಿ, ನನಗೆ ಸಂತಾನನೇ ಇಲ್ಲ, ನೀವು ಹೇಳೋದು ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗಿದೆ, ಈ ವ್ರತವನ್ನ ಮಾಡಿದ್ರೆ ಸಂತಾನ ಉಂಟಾಗ್ತದೆ ಅಂತ ಹೇಳಿ ನನಗೆ ನಂಬಿಕೆ ಬಂದಿದೆ, ಹಾಗಾಗಿ ಈ ವ್ರತದ ವಿಧಿವಿಧಾನಗಳನ್ನು ತಿಳಿಸ್ಕೊಡಿ ಅಂತ ಹೇಳಿ ಕೇಳಿಕೊಳ್ತಾನೆ. ಆ ಉಲ್ಕಮುಖದ ರಾಜನಿಂದ ಆ ವೈಶ್ಯ ಆ ವಿಧಿವಿಧಾನಗಳೆಲ್ಲವನ್ನೂ ಸಹ ತಿಳಿದುಕೊಂಡು ಮನೆಗೆ ಹೋಗಿ ಮನೆಯಲ್ಲಿ ಲೀಲಾವತಿ ಎಂಬತಕ್ಕಂತಹ ಹೆಂಡತಿ ಇರ್ತಾಳೆ. ನಡೆದಂತಹ ಸಮಾಚಾರವನ್ನು ಲೀಲಾವತಿಗೆ ತಿಳಿಸಿ ಸಂಧ್ಯಾಕಾಲದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಾ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡಿಕೊಳ್ತಾರೆ. ಯಾವಾಗ ನಮಗೆ ಸಂತಾನ ಪ್ರಾಪ್ತಿ ಆಗ್ತದೆಯೋ ಅವತ್ತಿನ ದಿನ ಶ್ರದ್ಧೆಯಿಂದ ನಾವು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ತೇವೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ತಾರೆ. ಅವರು ಸಂಕಲ್ಪ ಮಾಡಿಕೊಂಡಿದ್ದು ಕರೆಕ್ಟಾಗಿ ಹತ್ತು ತಿಂಗಳಿಗೆ ಅವರ ಮನೆಯಲ್ಲಿ ಒಂದು ಹೆಣ್ಮಗು ಹುಟ್ಟುತ್ತೆ. ಆ ಹೆಣ್ಮಗುಗೆ ಕಲಾವತಿ ಅಂತ ಹೇಳಿ ನಾಮಕರಣ ಮಾಡ್ತಾರೆ. ಕಲಾವತಿಗೆ ನಾಮಕರಣದ ಸಂದರ್ಭದಲ್ಲಿ ಲೀಲಾವತಿ, ಸ್ವಾಮಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡೋಣ ಅಂತ ಹೇಳಿದಾಗ, ಇವಾಗ ಮಾಡೋದು ಬೇಡ, ಮಗಳ ಮದುವೆ ಟೈಮ್ನಲ್ಲಿ ಯಾವಾಗಾದ್ರೂ ಮಾಡೋಣ ಅಂತ ಹೇಳಿ ಸತಿಯನ್ನು ಸಮಾಧಾನ ಮಾಡಿ ಮುಂದಕ್ಕೆ ಹಾಕ್ತಾನೆ. ಅದೇ ರೀತಿಯಾಗಿ ಕಲಾವತಿ ದಿನೇ ದಿನೇ ಮನೆಯಲ್ಲಿ ಬೆಳೆಯುತ್ತಾ ವಿವಾಹ ವಯಸ್ಕಳಾಗ್ತಾಳೆ. ವಿವಾಹ ವಯಸ್ಕಳಾದ ಮಗಳನ್ನು ನೋಡಿ ತನ್ನ ಆಪ್ತರೊಡನೆ ಆಲೋಚನೆ ಮಾಡಿ ಅವರ ಧರ್ಮ ಪದ್ಧತಿ ಏನಿದೆಯೋ ಅದೇ ರೀತಿಯಾಗಿ ಚಾರರನ್ನು ಕರೆದು ಜಾಗೃತೆಯಾಗಿ ಮಗಳ ವಿವಾಹಕ್ಕಾಗಿ ಅನುರೂಪನಾಗಿರ್ತಕ್ಕಂತಹ ಹುಡುಗನನ್ನು ಹುಡುಕೊಂಡು ಬರುವಂತೆ ಕಳಿಸ್ತಾರೆ. ಅವರು ಕಾಂಚನ ಎಂಬತಕ್ಕಂತಹ ಪಟ್ಟಣಕ್ಕೆ ಹೋಗಿ ಅಲ್ಲಿಂದ ಒಬ್ಬ ವರ್ತಕನ ಕುಮಾರನನ್ನು ಕರ್ಕೊಂಡ್ಬರ್ತಾರೆ. ನೋಡೋದಕ್ಕೆ ಒಳ್ಳೆ ಗುಣಾಢ್ಯನಾಗಿ ಸುಂದರನಾಗಿ ಬಾಲಕನಾಗಿರ್ತಕ್ಕಂತಹ ವರ್ತಕರ ಕುಮಾರನಾದ ವರನನ್ನು ನೋಡಿ ಆನಂದ ಚಿತ್ತರಾಗಿ ವರನಿಗೆ ತಮ್ಮ ಮಗಳನ್ನು ಧಾರೆ ಎಳೆದು ಕೊಡ್ತಾರೆ. ವಿವಾಹ ಕಾಲದಲ್ಲೂ ವ್ರತವನ್ನು ಆಚರಣೆ ಮಾಡೋದಿಲ್ಲ. ಇದರಿಂದ ಸ್ವಾಮಿಗೆ ಕೋಪ ಕೋಪ ಬಂದು ನಿನಗೆ ಸಹಿಸಲು ಶಕ್ಯವಾದಂತಹ ಬಹುದುಃಖ ಉಂಟಾಗಲಿ ಅಂತ ಹೇಳಿ ಶಾಪವನ್ನು ಸಹ ಭಗವಂತ ಕೊಟ್ಬಿಡ್ತಾನೆ ಅವ್ರಿಗೆ. ಅದೇ ರೀತಿಯಾಗಿ ಆ ವೈಶ್ಯ ಏನ್ ಮಾಡ್ತಾನೆ, ಮದುವೆ ಆದ್ಮೇಲೆ ಅಳಿಯನನ್ನು ಕರ್ಕೊಂಡು ರತ್ನಸಾರ ಎಂಬತಕ್ಕಂತಹ ದೇಶಕ್ಕೆ ವ್ಯಾಪಾರ ಮಾಡೋದಕ್ಕೋಸ್ಕರ ಅಳಿಯನನ್ನು ಕರ್ಕೊಂಡು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾನೆ. ಒಂದು ದಿನ ಆ ಚಂದ್ರಕೇತು ಎಂಬತಕ್ಕಂತಹ ರಾಜನ ಆಸ್ಥಾನದಲ್ಲಿ ಕಳ್ಳತನ ಆಗಿರ್ತದೆ. ಆ ರಾಜ ಏನ್ ಮಾಡ್ತಾನೆ, ಆ ಕಳ್ಳರನ್ನ ಹುಡ್ಕೊಂಬನ್ನಿ ಅಂತ ಹೇಳಿ ಸೇವಕರನ್ನ ಕಳಿಸ್ಬಿಟ್ಟಿರ್ತಾನೆ. ಆ ಸೇವಕರು ಕಳ್ಳರನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇರ್ತಾರೆ. ಕಳ್ಳರಿಗೆ ಭಯ ಆಗ್ಬಿಡುತ್ತೆ, ಇನ್ನೆಲ್ಲಿ ನಾವು ಸಿಕ್ಕೋಗ್ಬಿಡ್ತೀವೋ ಅಂತ ಹೇಳಿ ಭಯ ಭ್ರಾಂತರಾಗಿ ಇವರು ವಿಶ್ರಾಂತಿ ಪಡಿತಾ ಇರ್ತಕ್ಕಂತಹ ಸ್ಥಳದಲ್ಲಿ ಏನ್ ಮಾಡ್ತಾರೆ, ಆ ದ್ರವ್ಯಗಳೆಲ್ಲವೂ ಸಹ ಇವರು ಮಲಗಿರುವಂತಹ ಸ್ಥಳದಲ್ಲಿ ಬಿಟ್ಟು ಕಣ್ಣಿಗೆ ಕಾಣದಂತೆ ಓಡಿ ಹೋಗ್ತಾರೆ. ಇದಲ್ಲದೆ ಆ ಸ್ವಾಮಿ ಬೇರೆ ಶಾಪ ಕೊಟ್ಬಿಟ್ಟಿರ್ತಾರಲ್ಲ, ಅದರಿಂದ ಇವ್ರಿಗೇನಾಗುತ್ತೆ, ಇವರು ವಿಶ್ರಾಂತಿ ಪಡಿತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಸೇವಕರು ಬಂದು, ಇವರು ಬೇರೆ ವಜ್ರ ವೈಢೂರ್ಯಗಳನ್ನು ವ್ಯಾಪಾರ ಮಾಡತಕ್ಕಂಥವ್ರು, ಇವರ ಹತ್ರ ಅಷ್ಟು ಒಡವೆಗಳಿದೆ. ಆ ರಾಜನ ಆಸ್ಥಾನದಲ್ಲಿ ಕಳ್ಳತನ ಆಗಿರ್ತಕ್ಕಂತಹ ದ್ರವ್ಯಗಳೆಲ್ಲವೂ ಇವರ ಇರುವಂತಹ ಹತ್ತಿರ ಪ್ರದೇಶದಲ್ಲಿದೆ. ಇದು ಇದನ್ನು ಗಮನಿಸಿದಂತಹ ಸೇವಕರು ಏನ್ ಮಾಡ್ತಾರೆ, ಇವರೇ ಕಳ್ಳರಿರಬಹುದು ಅಂತ ಯೋಚನೆ ಮಾಡಿ ಆ ಸೇವಕರನ್ನ ಕರ್ಕೊಂಡೋಗಿ ಕಾರಾಗೃಹದಲ್ಲಿ ಹಾಕ್ಬಿಡ್ತಾರೆ. ರಾಜನ್ನ ಕೇಳೋದೇ ಇಲ್ಲ. ಇದರಿಂದ ಈ ಸ್ವಾಮಿ ಶಾಪ ಕೊಟ್ಟಿದ್ದರಿಂದ ಅವರು ಮಾಡುವ ಮಾತಾಡುವಂತಹ ಮಾತುಗಳು ಯಾರಿಗೂ ಸಹ ಕೇಳ್ತಾ ಇರೋದಿಲ್ಲ. ಚಂದ್ರಕೇತು ಇವರಲ್ಲಿದ್ದ ಸಂಪತ್ತೆಲ್ಲವೂ ಸಹ ಕಿತ್ಕೊಂಡ್ಬಿಡ್ತಾನೆ. ಇದಲ್ಲದೆ ಸ್ವಾಮಿಯ ಶಾಪದಿಂದ ಅವರ ಮನೆಯಲ್ಲಿ ಹೆಂಗಸರಿಗೆ ಬಹು ವ್ಯಸನ ಉಂಟಾಗ್ತದೆ. ಮನೆಯಲ್ಲಿದ್ದ ದ್ರವ್ಯವೆಲ್ಲವೂ ಕಳ್ಳರಿಂದ ಅಪಹರಿಸಲ್ಪಡುತ್ತದೆ. ಆದಿ ವ್ಯಾಧಿಗಳಿಂದ, ಹಸಿವು ಬಾಯಾರಿಕೆಗಳಿಂದ, ಅನ್ನ ಆಕಾಂಕ್ಷೆಗಳಿಗಾಗಿ ವರ್ತಕರ ಭಾರ್ಯ ಲೀಲಾವತಿಯು ಪ್ರತಿನಿತ್ಯ ಭಿಕ್ಷೆ ಬೇಡಿ ಜೀವನವನ್ನು ಮಾಡತಕ್ಕಂತಹ ಪರಿಸ್ಥಿತಿ ಬರ್ತದೆ. ಒಂದು ದಿನ ಕಲಾವತಿ ಏನು ಮಾಡ್ತಾಳೆ, ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಆಗುವವರೆಗೂ ಅಲ್ಲಿಯೇ ಇದ್ದು ಪ್ರಸಾದವನ್ನು ಸ್ವೀಕಾರ ಮಾಡಿ ರಾತ್ರಿ ಕಳೆದು ತನ್ನ ಮನೆಗೆ ಬರ್ತಾಳೆ. ಕಲಾವತಿಯನ್ನು ಕಂಡು ಲೀಲಾವತಿ, ಮಗಳೇ ರಾತ್ರಿಯಲ್ಲಿ ಹೋಗಿದ್ದೆ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ ತುಂಬಾ ಗಟ್ಟಿಯಾಗಿ ಕೇಳ್ತಾಳೆ. ಇದನ್ನ ಗಮನಿಸಿದಂತಹ ಕಲಾವತಿ ಹೇಳ್ತಾಳೆ, ಅಮ್ಮ, ಒಬ್ಬ ವಿಪ್ರೋತ್ತಮನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ರು, ಅದನ್ನ ಪ್ರಸಾದ ಸ್ವೀಕಾರ ಮಾಡಿನೇ ಹೋಗ್ಬೇಕು ಅಂತ ಹೇಳಿದ್ರು. ಹಾಗಾಗಿ ತುಂಬಾ ತಡರಾತ್ರಿ ಆಗಿತ್ತು, ಅಲ್ಲಿಯೇ ಉಳ್ಕೊಂಡಿದ್ದು ಬೆಳಗ್ಗೆ ಎದ್ದು ಬಂದ ಎಂಬತಕ್ಕಂತಹ ಸಮಾಚಾರವನ್ನು ತಿಳಿಸಿದಾಗ ಲೀಲಾವತಿಗೆ ಜ್ಞಾನೋದಯ ಆಗಿ ಆಗ ಸಂಕಲ್ಪ ಮಾಡ್ಕೊಂಡಿರ್ತಾರಲ್ಲ, ಅದು ಜ್ಞಾಪಕ ಬರ್ತದೆ. ಆಗ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಅವರಿಗೆ ಭಗವಂತ ಏನು ಶಕ್ತಿ ಇದೆಯೋ ಆ ಶಕ್ತಿಗೆ ಅನುಗುಣವಾಗಿ ಒಂದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿ ಭಗವಂತನಲ್ಲಿ ಕೇಳಿಕೊಳ್ತಾರೆ, ಸ್ವಾಮಿ, ಅಳಿಯನು ಮತ್ತೆ ಪತಿ ಇಬ್ಬರೂ ಸಹ ವ್ಯಾಪಾರ ಮಾಡಕ್ಕೆ ಹೋಗಿರೋರು ಇನ್ನೂ ಬಂದಿಲ್ಲ, ಎಲ್ಲೇ ಇದ್ರೂ ಕ್ಷೇಮವಾಗಿ ಹಿಂತಿರುಗಿ ಬರುವಂತೆ ಅನುಗ್ರಹ ಮಾಡುವಂತ ಹೇಳಿ ಕೇಳಿಕೊಳ್ತಾರೆ. ಇದರಿಂದ ಸಂತುಷ್ಟನಾಗಿರ್ತಕ್ಕಂತಹ ಸತ್ಯನಾರಾಯಣ ಸ್ವಾಮಿ ಆ ಚಂದ್ರಕೇತು ಎಂಬತಕ್ಕಂತಹ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಹೇಳ್ತಾರೆ, ಎಲೇ ರಾಜ, ನೀನು ಬಂಧನದಲ್ಲಿಟ್ಟಿರುವಂತಹ ವರ್ತಕರು ಕಳ್ಳರಲ್ಲ, ಅವರ ದ್ರವ್ಯದೊಡನೆ ನೀನು ಬಿಟ್ಟು ಬಿಡು, ನೀನು ಅವರನ್ನ ಬೆಳಗ್ಗೆ ಅಷ್ಟರಲ್ಲಿ ಬಿಡಲಿಲ್ಲ ಅಂದ್ರೆ ನಿನ್ನ ರಾಜ್ಯ ಧನ ಪುತ್ರ ಸಮೇತರಾಗಿ ನಿನ್ನನ್ನು ನಾನು ನಾಶ ಮಾಡ್ತೇನೆ ಅಂತ ಹೇಳಿ ಎಚ್ಚರಿಕೆಯನ್ನು ಸಹ ಕೊಡ್ತಾನೆ. ಇದರಿಂದ ಆ ರಾಜ ಭಯಭ್ರಾಂತನಾಗಿ ಸಿಂಹಾಸನಾರೂಢನಾಗಿ ಸಿಂಹಾಸನದ ಮೇಲೆ ಕೂತ್ಕೊಂಡು ಎಲ್ಲರನ್ನೂ ಕರೆಸಿ, ಸಭೆಗೆ ಎಲ್ಲರನ್ನೂ ಕರೆಸಿ ಬಂದಿರತಕ್ಕಂತಹ ಸ್ವಪ್ನ ವೃತ್ತಾಂತವನ್ನು ಎಲ್ಲರಿಗೂ ಸಹ ತಿಳಿಸಿ ಆಗ ಆ ಹೇಳ್ತಾನೆ, ಈ ರೀತಿಯಾಗಿ ಸ್ವಪ್ನ ಬಿದ್ದಿದೆ, ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ ಎಂಬತಕ್ಕಂತಹ ಗೊಂದಲದಲ್ಲಿ ಆ ರಾಜ ಇರ್ತಾನೆ. ಅಲ್ಲಿರ್ತಕ್ಕಂತಹ ಕುಲಪುರೋಹಿತರು, ಆ ಪಂಡಿತರು ಅವರೆಲ್ಲರೂ ಸಹ ಅವರನ್ನ ಬಿಟ್ಟು ಬಿಡಿ ಅಂತ ಹೇಳಿ ಮಾರ್ಗದರ್ಶನವನ್ನು ಸಹ ಕೊಡ್ತಾರೆ. ಅವರ ಆಜ್ಞೆಯಂತೆಯೇ ಆ ವರ್ತಕರನ್ನು ಬಿಡುಗಡೆ ಮಾಡುವಂತ ಆಜ್ಞಾಪಿಸಿ ಆ ವರ್ತಕರನ್ನು ಕರ್ಕೊಂಡ್ಬಂದು ಅವರಿಗೆ ಒಳ್ಳೆ ಒಳ್ಳೆ ವಸ್ತ್ರಗಳಿಂದ ಅಲಂಕಾರ ಮಾಡಿ ಅವರಿಗೆ ಹೇಳ್ತಾನೆ, ರಾಜ, ಇದು ಭಗವಂತನ ಶಾಪದಿಂದ ನಿಮಗೆ ಈ ಕಷ್ಟ ಪ್ರಾಪ್ತಿಯಾಗಿದೆ, ನೀವು ಕಳ್ಳರಲ್ಲ ಅಂತ ಹೇಳಿ ನಮಗೆ ಗೊತ್ತಾಗಿದೆ. ಇದು ಭಗವಂತನ ಶಾಪದಿಂದ ನಿಮಗೆ ಈ ಶಾಪಕ್ಕೆ ನೀವು ಗುರಿಯಾಗಿದ್ದರಿಂದ ಈ ಕಷ್ಟ ನಿಮಗೆ ಬಂದಿದೆ ಎಂಬತಕ್ಕಂತಹ ಸಮಾಚಾರವನ್ನು ತಿಳಿಸಿ, ಅವರು ಪೂರ್ವದಲ್ಲಿ ಅಪಹರಿಸಿದ್ರು ಅಂತ ಹೇಳಿ ಕಿತ್ಕೊಂಡಿದ್ರಲ್ಲ, ಅದಕ್ಕೆ ಹತ್ತು ಪಟ್ಟು ದ್ರವ್ಯಗಳನ್ನು ಕೊಟ್ಟು ವರ್ತಕರೇ ಇದು ನಿಮ್ಮ ಸ್ಥಳಕ್ಕೆ ಹೋಗಿ ಬನ್ನಿ ಅಂತ ಹೇಳಿ ನಮಸ್ಕಾರ ಮಾಡಿ ಕಳಿಸ್ಕೊಡ್ತಾರೆ ಎಂಬಲ್ಲಿಗೆ ಸ್ಕಾಂದಾಪುರಾಣದ ರೇವಾಖಂಡದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತ ಕಥೆಯಲ್ಲಿ ಮೂರನೇ ಅಧ್ಯಾಯ ಸಮಾಪ್ತಿಯಾಗ್ತದೆ. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯಕಾಮದ ಜಯ ಶ್ರೀರುಹೇಕ್ಷಣಂ ಸಹಾರವಕ್ಷಸ್ಥಲಶೋಭಿಕೌಸ್ತುಭಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಆನಂದಕರಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ, ರಕ್ಷ ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ, ನಮಸ್ಕಾರಾನ್ ಸಮರ್ಪಯಾಮಿ. ರಮಾರಮಣ ವರದ ಗೋವಿಂದ ಗೋವಿಂದ. ಅದೇ ರೀತಿಯಾಗಿ ಆ ನಾಲ್ಕನೇ ಅಧ್ಯಾಯ ನಾಲ್ಕನೇ ಅಧ್ಯಾಯದಲ್ಲಿ ಸೂತಪುರಾಣಿಕರು ಮತ್ತೆ ಹೇಳುವಂತವರಾಗ್ತಾರೆ. ಇವರು ಎಲ್ಲ ದ್ರವ್ಯಗಳನ್ನ ಎತ್ಕೊಂಡು ರಾಜ ಕೊಟ್ಟಿರ್ತಕ್ಕಂತಹ ದ್ರವ್ಯಗಳೆಲ್ಲವನ್ನೂ ಸಹ ತಗೊಂಡು ತಗೊಂಡೋಗಿ ಇನ್ನೇನು ಹಡಗದಲ್ಲಿ ಎಲ್ಲ ತುಂಬಿಸಿಟ್ಟಿರ್ತಾರೆ. ಅಷ್ಟರಲ್ಲಿ ಭಗವಂತ ಇವರನ್ನು ಒಮ್ಮೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಭವತಿ ಭಿಕ್ಷಾಂ ದೇಹಿ ಅಂತ ಹೇಳಿ ಬರ್ತಾನೆ. ನಮ್ಮ ಹತ್ರ ತಿನ್ನಲು ಏನೂ ಇಲ್ಲಪ್ಪ ಅಂತ ಹೇಳ್ತಾರೆ. ಸರಿ, ಈ ಹಡಗಿನಲ್ಲಿ ಇಷ್ಟೊಂದು ದ್ರವ್ಯಗಳೆಲ್ಲವೂ ಸಹ ತುಂಬಿಸಿಟ್ಟಿದ್ದೀರಲ್ಲ, ಇದೆಲ್ಲ ಏನು ಅಂತ ಹೇಳಿ ಕೇಳಿದಾಗ ಆ ಆ ವರ್ತಕರಿಗೆ ಭಯ ಆಗ್ಬಿಡುತ್ತೆ.
ತಾತನ ಹತ್ರ ಹೋಗು, ತಾತನ ಹತ್ರ ಹೋಗು. ತಾತನ ಹತ್ರ
ಓ, ಈ ಮುದುಕ ಏನು ಕಳ್ತನ ಮಾಡ್ತಾನೋ ಅಂತ ಹೇಳಿ ಯೋಚನೆ ಮಾಡಿ, ನಮ್ಮ ಬಳಿ ಏನೂ ಇಲ್ಲ, ಎಲೆ ಬಳ್ಳಿಗಳಿದ್ದಾವೆ ಅಂತ ಹೇಳಿ ಸುಳ್ಳು ಹೇಳ್ತಾರೆ.
ಅಲ್ಲಿ ಆಂಟಿ ಮಾತಾಡ್ತಾರೆ, ಆಂಟಿ ಮಾತಾಡ್ಸಲ್ಲಿ.
ಅದೇ ರೀತಿಯ ಸನ್ಯಾಸಿ ರೂಪದಲ್ಲಿರ್ತಕ್ಕಂತಹ ಸ್ವಾಮಿ ನಿಮ್ಮ ಮಾತು ಯಥಾರ್ಥವಾಗಲಿ ಅಂತ ಹೇಳಿ ಶಾಪ ಕೊಟ್ಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾನೆ. ಇವರು ಸಮ ಸಮುದ್ರದ ಮಧ್ಯ ಮಧ್ಯಭಾಗಕ್ಕೆ ಹೋಗಿ ಮಾಧ್ಯಾಹ್ನಿಕ ಸಂಧ್ಯಾ ವಂದನೆ ಅನುಷ್ಠಾನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಮಾಡಿಕೊಂಡು ಅಡುಗೆನಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ರಾಜ ಏನೇನು ಕೊಟ್ಟಿದ್ದಾನೋ ಅಂತ ಹೇಳಿ ನೋಡ್ಬೇಕಲ್ಲ, ಎಲ್ಲ ಗಂಟು ಮೂಟೆಗಳನ್ನೆಲ್ಲ ಬಿಚ್ಚಿ ನೋಡ್ತಾರೆ, ಎಲ್ಲ ವಜ್ರ ವೈಡೂರ್ಯಗಳೆಲ್ಲ ಎಲೆ ಬಳ್ಳಿಗಳಾಗಿ ಮಾರ್ಪಾಡಾಗ್ಬಿಟ್ಟಿರುತ್ತೆ.
ಬರ್ರಿ ಈ ಕಡೆ.
ಆಗ ಭಯಭ್ರಾಂತನಾಗಿ ಮಾವನ ದುಃಖದಿಂದ ಹಾಗೆಯೇ ಮೂರ್ಛೆ ಹೋಗಿ ಕೆಳಗಡೆ ಬಿದ್ದೋಗ್ತಾನೆ. ಆಗ ಅಳಿಯನ ಮುಖಕ್ಕೆ ಒಂದು ಚೂರು ತೀರ್ಥ ಪ್ರೋಕ್ಷಣೆಯನ್ನು ಮಾಡಿ ಹೇಳ್ತಾನೆ, ಎಲೆ ಮಾವ, ಸನ್ಯಾಸಿ ಶಾಪ ಕೊಟ್ಬಿಟ್ಟಿದ್ದಾನೆ, ಆ ಸನ್ಯಾಸಿಗೆ ನಾವು ಸುಳ್ಳು ಹೇಳಬಾರ್ದಾಗಿತ್ತು, ಹಾಗಾಗಿ ಆ ಸನ್ಯಾಸಿಯ ಬಳಿಗೆ ಹೋಗಿ ನಾವು ಶರಣಾಗತರಾಗೋಣ ಅಂತ ಹೇಳಿ ಹೇಳಿಕೊಂಡಾಗ ಹೇಳಿದಾಗ ಅಳಿಯನ ಮಾತನ್ನು ಕೇಳಿ ಆಗ ಸನ್ಯಾಸಿಯನ್ನು ಹುಡುಕೊಂಡು ಬರ್ತಾರೆ. ಸನ್ಯಾಸಿ ಒಂದು ಬೃಹದಾಕಾರ ಬೃಹದಾಕಾರವಾಗಿರ್ತಕ್ಕಂತಹ ವಟವೃಕ್ಷ, ವಟವೃಕ್ಷ ಅಂದ್ರೆ ಆಲದ ಮರ, ಆಲದ ಮರದ ಕೆಳಗಡೆ ಕುತ್ಕೊಂಡಿರ್ತಾನೆ.
ದೀಕ್ಷಾ ಸ್ಕೂಲ್ಗೆ ಹೋದ್ಲು.
ಒಂದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ನಿನ್ನೊಡನೆ ಯಾವ ಅಸತ್ಯ ವಾಕ್ಯವನ್ನು ಹೇಳಿದ್ದೀಯೋ ಅಂತ ಅಪರಾಧಗಳನ್ನು ಕ್ಷಮಿಸು, ನಮ್ಮನ್ನು ರಕ್ಷಣೆ ಮಾಡು, ನಮ್ಮನ್ನು ಉದ್ಧಾರ ಮಾಡು ಅಂತ ಹೇಳಿ ಕೇಳಿಕೊಳ್ತಾರೆ. ಆಗ ಆ ಸಂತುಷ್ಟನಾಗಿರ್ತಕ್ಕಂತಹ ಸತ್ಯನಾರಾಯಣ ಸ್ವಾಮಿ ಅವರಿಗೆ ಅನೇಕ ವರಗಳನ್ನ ಪೂರ್ವಧನವನ್ನ ಅನುಗ್ರಹ ಮಾಡಿ ಅಂತರ್ಗತನಾಗ್ಬಿಡ್ತಾನೆ. ಸರಿ, ಈ ವರ್ತಕರಿಗೆ ತುಂಬಾ ಸಂತೋಷ ಆಗುತ್ತೆ, ಭಗವಂತನ ಅನುಗ್ರಹ ಆಗುತ್ತೆ. ಮತ್ತೆ ಹಡಗಿನಲ್ಲಿ ದ್ರವ್ಯಗಳೆಲ್ಲವೂ ಸಹ ಎತ್ಕೊಂಡು ಮತ್ತೆ ಮನೆಗೆ ಬರಲು ಸಿದ್ಧರಾಗ್ತಾರೆ. ಮನೆಗೆ ಹೋಗೋಷ್ಟೊತ್ತಿಗೆ ತುಂಬಾ ತಡ ಆಗುತ್ತೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಒಬ್ಬ ಸೇವಕನನ್ನ ಮನೆಗೆ ಕಳಿಸ್ತಾರೆ. ಅಪ್ಪ, ನಾವು ಬರ್ತಾ ಇದ್ದೀವಿ ಅಂತ ಹೇಳಿ ಮನೆಯಲ್ಲಿ ಸಮಾಚಾರ ತಿಳಿಸ್ಕೊಡು ಅಂತ ಹೇಳಿ. ಆಗ ಸೇವಕ ಬೇಗ ಬೇಗ ಮನೆಗೆ ಹೋಗಿ ಮನೆಯಲ್ಲಿ ಕಲಾವತಿ ಲೀಲಾವತಿ ಒಂದು ಚಿಕ್ಕದಾಗಿ ಸತ್ಯನಾರಾಯಣ ಸ್ವಾಮಿ ವ್ರತ ಆಚರಣೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಹೋಗಿ ಬದ್ಧಾಂಜಲಿಯಾಗಿ, ಅಮ್ಮ, ನಿಮ್ಮ ಪತಿ ದ್ರವ್ಯಗಳಿಂದ ಮತ್ತೆ ಅಳಿಯನು ಇಬ್ಬರೂ ಸಹ ಬರ್ತಾ ಇದ್ದಾರೆ, ನೀವು ಅಲ್ಲಿಗೆ ಹೋಗ್ಬೇಕಂತ ಎಂಬತಕ್ಕಂತಹ ಶುಭ ಸಮಾಚಾರವನ್ನು ತಿಳಿಸಿದ ತಕ್ಷಣ ಲೀಲಾವತಿ ಏನ್ ಮಾಡ್ತಾಳೆ, ಕಲಾವತಿಗೆ ಹೇಳ್ತಾಳೆ, ಅಮ್ಮ ಬೇಗ ಬೇಗ ಸತ್ಯನಾರಾಯಣ ಸ್ವಾಮಿಯ ವ್ರತ ಪೂಜೆ ಎಲ್ಲವನ್ನೂ ಸಹ ಮುಗಿಸು, ಪತಿಗಳ ದರ್ಶನಾರ್ಥವಾಗಿ ಶೀಘ್ರವಾಗಿ ಹೊರಡೋಣ ಅಂತ ಹೇಳಿಸಿ ಹೇಳಿದಾಗ ಕಲಾವತಿ ಏನ್ ಮಾಡ್ತಾಳೆ, ಬೇಗ ಬೇಗ ವ್ರತದ ಆಚರಣೆಯನ್ನು ಎಲ್ಲವನ್ನೂ ಪೂಜೆ ಬೇಗ ಬೇಗ ಮುಗಿಸ್ಬಿಟ್ಟು ಪ್ರಸಾದವನ್ನು ಸ್ವೀಕಾರ ಮಾಡದೆ ಅಲ್ಲಿಗೆ ಬರ್ತಾಳೆ. ಇದರಿಂದ ಕೋಪಗೊಂಡಂತಹ ಸತ್ಯನಾರಾಯಣ ಸ್ವಾಮಿ ಏನು ಮಾಡ್ತಾನೆ, ಅವಳ ಪತಿ ನಿಶ್ಚಯವಾಗಿ ಅದೃಶ್ಯನಾಗಿರುವಂತೆ ಶಾಪ ಕೊಟ್ಬಿಡ್ತಾನೆ. ಹಡಗಿನಲ್ಲಿ ಮಾವ ಇರ್ತಾನೆ, ರಾಜ ಕೊಟ್ಟಿರ್ತಕ್ಕಂತಹ ದ್ರವ್ಯಗಳಿರ್ತವೆ, ಅಳಿಯನ ಪಾದಕಗಳಿರ್ತವೆ, ಅಳಿಯ ಕಾಣಿಸೋದಿಲ್ಲ. ಈ ರೀತಿಯಾಗಿ ಆಗ್ಬಿಡುತ್ತೆ. ಆಗ ಆ ಯೋಚನೆ ಮಾಡ್ತಾನೆ, ಇಷ್ಟೊತ್ತು ಹಡಗಿನಲ್ಲೇ ಇದ್ದಂತಹ ಅಳಿಯ ಹೇಗೆ ತಕ್ಷಣದಲ್ಲೇ ಮಾಯ ಆಗ್ಬಿಡ್ತಾನೆ, ಇದೆಲ್ಲ ಅನಾಹುತ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಶಾಪದಿಂದ ಈ ರೀತಿಯಾಗಿ ಉಂಟಾಗಿರಬಹುದು ಅಂತ ಹೇಳಿ ಯೋಚನೆ ಮಾಡಿ ಆ ಸತ್ಯನಾರಾಯಣ ಸ್ವಾಮಿಯ ಸ್ತೋತ್ರವನ್ನು ಮಾಡಿ ಭೂಮಿಯ ಮೇಲೆ ದೀರ್ಘವಾಗಿ ನಮಸ್ಕಾರವನ್ನು ಮಾಡಿ ಕೇಳಿಕೊಳ್ತಾನೆ, ಎಲೈ ಆಪದ್ಬಾಂಧವನೇ ಸತ್ಯನಾರಾಯಣ ಸ್ವಾಮಿ, ನಿನ್ನ ಪೂಜೆಯನ್ನು ನಾನು ಮಾಡ್ತೇನೆ, ನನ್ನ ಅನುಗ್ರಹ ಮಾಡು ಅಂತ ಹೇಳಿ ಕೇಳಿಕೊಂಡಾಗ ಆಗ ಆ ಲೀಲಾ ಕಲಾವತಿ ಏನ್ ಮಾಡ್ಬಿಡ್ತಾಳೆ, ಆ ಪತಿಯ ಪಾದುಕೆಗಳನ್ನು ತೆಗೆದುಕೊಂಡು ಅದರ ಕೂಡ ನಾನು ಸಹಗಮನ ಮಾಡ್ತೇನೆ ಅಂತ ಹೇಳಿ ಮನೋನಿಶ್ಚಯ ಮಾಡಿಬಿಟ್ಟಿರ್ತಾಳೆ. ಆ ಭಗವಂತನ ಅನುಗ್ರಹದಿಂದ ಒಂದು ಅಶರೀರವಾಣಿ ಹೇಳ್ತದೆ, ನಿನ್ನ ಮಗಳ ಪ್ರಸಾದ ತ್ಯಾಗ ಮಾಡಿ ಬಂದಿದ್ದಾಳಪ್ಪ, ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದ ಭಕ್ಷಣೆಯನ್ನು ಮಾಡ್ಕೊಂಡು ಬಂದ್ರೆ ಪತಿಯನ್ನು ಹೊಂದುತ್ತಾಳೆ. ಹೀಗೆ ಹೇಳಿದಂತಹ ಆಕಾಶವಾಣಿ ವಾಕ್ಯವನ್ನು ಕೇಳಿದವಳಾಗಿ ಅತೀ ತ್ವರೆಯಿಂದ ಸ್ವಗೃಹಕ್ಕೆ ಹೋಗಿ ಪ್ರಸಾದ ಭಕ್ಷಣೆಯನ್ನು ಮಾಡಿ ಹಿಂತಿರುಗಿ ಬರ್ತಾಳೆ. ಆಗ ತನ್ನ ಪತಿ ದೃಷ್ಟಿಗೆ ಕಣ್ಣಿಗೆ ಕಾಣಿಸುವಂತವನಾಗ್ತಾನೆ. ಆಗ ಅತ್ಯಂತ ಸಂತೋಷದಿಂದ ತನ್ನ ತಂದೆಗೆ ಹೇಳ್ತಾಳೆ, ಎಲೈ ತಂದೆ, ಇನ್ನ ವಿಳಂಬ ಮಾಡೋದು ಬೇಡ, ಎಲ್ಲರೂ ನಡೆಯಲಿ, ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡೋಣ ಎಂಬತಕ್ಕಂತಹ ವಾಕ್ಯವನ್ನು ಹೇಳಿದಾಗ ಆ ವೈಶ್ಯನಿಗೆ ಬಹಳ ಸಂತೋಷ ಉಂಟಾಗಿ ಪ್ರತಿ ಮಾಸದಲ್ಲೂ ಪೌರ್ಣಮಿ ಸಂಕ್ರಾಂತಿ ಪರ್ವಕಾಲದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡಿ ಈ ಮತ್ಯಾಲೋಕದಲ್ಲಿ ಸಮಸ್ತ ಸುಖಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸತ್ಯಲೋಕವನ್ನು ಹೊಂದುತ್ತಾರೆ ಎಂಬುದಾಗಿ ಸೂತಪುರಾಣಿಕರು ಶೌನಕಾದಿ ಋಷಿಗಳಿಗೆ ನಿರೂಪಣೆ ಮಾಡಿದ ನಮ್ಮಲ್ಲಿಗೆ ಸ್ಕಾಂದಾಪುರಾಣದ ರೇವಾಖಂಡದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತಾಕೃತಿಯಲ್ಲಿ ನಾಲ್ಕನೇ ಅಧ್ಯಾಯ ಸಮಾಪ್ತಿಯಾಗ್ತದೆ. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯಗಣಪತಯೇ ಜಯ ಜಯ ಓಂ ಹಂ ಬ್ರಹ್ಮಣೇ ನಮಃ. ಪ್ರಾಣಪಾನ ವ್ಯಾನ ಉದಾನ ಸಮಾನ ಪರಬ್ರಹ್ಮಣೇ
ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ.
ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ.
ಮಂಗಳಾಶಾಸನ ಪರೇರ್ಮದಾಚಾರ್ಯ ಪುರೋಗಮೈ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸಕೃದಾಯಾಸ್ತ ಮಂಗಳಂ.
ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ರಮಾರಮಣ ವರದ ಗೋವಿಂದ
ಏ.
ಗೋವಿಂದ.
ಗೋವಿಂದ. ಮತ್ತೆ ಹೇಳ್ತಾರೆ, ಅಂಗಧ್ವಜ ಚಂದ್ರಕೇತು ಎಂಬತಕ್ಕಂತಹ ರಾಜ ಐದನೇ ಅಧ್ಯಾಯದಲ್ಲಿ ಅಂಗಧ್ವಜ ಎಂಬತಕ್ಕಂತಹ ರಾಜ ಇರ್ತಾನೆ. ಆ ರಾಜ ಪ್ರಜಾಪಾಲನೆಯಲ್ಲಿ ಅತ್ಯಾದರವುಳ್ಳವನಾಗಿರ್ತಕ್ಕಂತಹ ರಾಜ. ಆ ರಾಜ ಏನು ಮಾಡ್ತಾನೆ, ಒಂದು ದಿನ ಬೇಟೆ ಆಡಿ ಆಡೋದು ಆತನಿಗೆ ಅಭ್ಯಾಸ. ಏನಂದ್ರೆ ಪ್ರಜೆಗಳನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಪ್ರತಿನಿತ್ಯ ಬೇಟೆಯಾಡಲು ಕಾಡಿಗೆ ಹೋಗ್ತಾ ಇರ್ತಾನೆ. ಒಂದು ದಿನ ಕಾಡಿಗೆ ಬೇಟೆ ಆಡಿ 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 ಕಾಡಿನ ಮಧ್ಯಭಾಗಕ್ಕೆ ಹೋಗ್ತಾನೆ. ಅಲ್ಲಿ ಗೋಪಾಲಕರು, ಹಸುಗಳನ್ನು ಮೇಯಿಸ್ತಕ್ಕಂಥವ್ರು, ಹಸುಗಳನ್ನು ರಕ್ಷಣೆ ಮಾಡ್ತಕ್ಕಂತಹ ಗೋಪಾಲಕರು ಏನ್ ಮಾಡ್ತಾರೆ, ಮಣ್ಣಿನಿಂದ ಒಂದು ಸತ್ಯನಾರಾಯಣ ಸ್ವಾಮಿ ಕಾಡಿನಲ್ಲಿ ಸಿಗಲ್ವಲ್ಲ ಈ ಥರ ಏನ್ ಮಾಡ್ತಾರೆ, ಮಣ್ಣಲ್ಲಿ ಒಂದು ಕಲಶ ಮಾಡಿ ಅದರಲ್ಲಿ ಮಣ್ಣಿನಲ್ಲೇ ಒಂದು ಸತ್ಯನಾರಾಯಣ ಸ್ವಾಮಿಯ ವಿಗ್ರಹ ಮಾಡಿ, ಆ ಕಾಡಿನಲ್ಲಿ ನಮಗೆ ಸಿಗ್ತಕ್ಕಂತಹ ಹೂಗಳಿಗಿಂತ ಒಳ್ಳೆ ಒಳ್ಳೆ ವಿಶೇಷವಾಗಿರ್ತಕ್ಕಂತಹ ಹೂಗಳು, ಪತ್ರೆಗಳು ಸಿಗುತ್ತೆ ಕಾಡಲ್ಲಿ. ಆ ಪತ್ರೆಗಳಿಂದ, ಪುಷ್ಪಗಳಿಂದ ಸ್ವಾಮಿಗೆ ಅರ್ಚನೆ ಮಾಡ್ತಾ ಇರ್ತಾರೆ, ಪೂಜೆ ಮಾಡ್ತಾ ಇರ್ತಾರೆ. ಅಂಗಧ್ವಜ ರಾಜ ಅಲ್ಲಿಗೆ ಹೋಗ್ತಾನೆ, ನಮಸ್ಕಾರನೂ ಮಾಡೋದಿಲ್ಲ. ಅಲ್ಲಿಗೆ ಹೋಗಿ ಪೂಜೆ ಆಗುವ ಜಾಗಕ್ಕೂ ಹೋಗೋದು ಇಲ್ಲ, ಅಲ್ಲಿ ಹೋಗಿ ನಮಸ್ಕಾರನೂ ಮಾಡೋದಿಲ್ಲ. ಇಷ್ಟಾದರೂ ಸಹ ಗೋಪಾಲಕರಿಗೆ ತುಂಬಾ ಖುಷಿ. ಏನ್ ಮಾಡ್ತಾನೆ, ರಾಜನೇ ಬಂದು ನಮ್ಮನೆ ಬಾಗಿಲಲ್ಲಿ ಕೂತಿದ್ದಾನಲ್ಲ ಅಂತ ಹೇಳಿ ರಾಜನಿಗೆ ಪ್ರಸಾದ ತಗೊಂಡೋಗಿ ಕೊಡ್ತಾನೆ. ರಾಜನಿಗೆ ಅಹಂಕಾರ, ಏನು ಯೋಚನೆ ಮಾಡ್ತಾನೆ, ಓ ರಾಜ, ಇವರೆಲ್ಲ ಕಾಡು ಜನಗಳು, ಕಾಡಲ್ಲಿ ವಾಸ ಮಾಡತಕ್ಕಂಥವ್ರು, ಸರಿಯಾದ ಪ್ರಮಾಣದಲ್ಲಿ ದ್ರವ್ಯಗಳೆಲ್ಲ ಹಾಕಿರೋದಿಲ್ಲ ಅಲ್ವಾ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ನಂದಿನಿ ತುಪ್ಪ, ಜಿ ಆರ್ ಬಿ ತುಪ್ಪ ಹಾಕಿರೋದಿಲ್ಲ ಅಲ್ವಾ, ಈ ಥರ ಯೋಚನೆ ಮಾಡ್ತಾನೆ ಅವನು. ಏನೋ ಒಂದು ನಾಲ್ಗೆ ಚಪ್ಪಲ. ಆ ಅವಾಗ ಏನು ಮಾಡ್ತಾರೆ, ಆ ಪ್ರಸಾದವನ್ನು ಈಸ್ಕೊಳ್ತಾನೆ, ಈಸ್ಕೊಂಡು ಎತ್ತಿ ಒಂದು ಗಿಡದಲ್ಲಿ ಹಾಕ್ಬಿಡ್ತಾನೆ. ಆ ಸತ್ಯ ಅದೇ ಗಿಡದ ಕೆಳಗಡೆ ವಿಶ್ರಾಂತಿ ಪಡೀತಾ ಇರ್ತಾನೆ. ಅವನಿಗೆ ಒಂದು ಕನಸು ಬೀಳ್ತದೆ, ಅವನಿಗಿರ್ತಕ್ಕಂತಹ ನೂರು ಜನ ಮಕ್ಕಳು, ಧನಧಾನ್ಯಾದಿ ಮೊದಲಾದ ಐಶ್ವರ್ಯಗಳೆಲ್ಲವೂ ನಾಶ ಆಗಿರುವಂತಹ ರೀತಿಯಾಗಿ ಅವನಿಗೆ ಕನಸು ಬೀಳ್ತದೆ. ದಿಢೀರ್ನ ಎಚೇತನಾಗಿ ರಾಜ ಭಯ ಆಗ್ಬಿಡುತ್ತೆ ಆತನಿಗೆ, ಯಾಕೆ ಈ ತರ ಕೆಟ್ಟ ಕನಸು ಬಿತ್ತು, ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ತಿರಸ್ಕಾರ ಮಾಡಿದ್ರಿಂದ ಈ ರೀತಿಯಾಗಿ ಕೆಟ್ಟ ಕನಸು ಬಿತ್ತ ಅಂತ ಯೋಚನೆ ಮಾಡಿ ಆ ಗೋಪಾಲಕರ ಜೊತೆಗೆ ಹೋಗಿ ಗೋಪಾಲಕರ ಒಡಗೂಡಿ ಸತ್ಯನಾರಾಯಣ ಸ್ವಾಮಿ ವ್ರತಾಚರಣೆಯನ್ನು ಮಾಡಿ ಆ ಮನೆಗೆ ಬರ್ತಾನೆ. ಮನೆಯಲ್ಲೆಲ್ಲರೂ ಸಹ ಕ್ಷೇಮವಾಗಿರ್ತಾರೆ. ಮತ್ತೆ ಆ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಪ್ರತಿ ಪರ್ವಕಾಲದಲ್ಲೂ ಪ್ರತಿನಿತ್ಯವೂ ಸಹ ಆತ ಆಚರಣೆ ಮಾಡ್ತಾ ಇರ್ತಾನೆ. ಆ ಸತ್ಯನಾರಾಯಣ ಸ್ವಾಮಿಯ ಅನುಗ್ರಹದಿಂದ ಆತ ಧನಧಾನ್ಯಾದಿ ಪುತ್ರಾದಿ ಐಶ್ವರ್ಯಗಳನ್ನು ಎಲ್ಲವನ್ನೂ ಇಹಲೋಕದಲ್ಲಿ ಸಮಸ್ತ ಸುಖಗಳನ್ನು ಅನುಭವಿಸಿ ಕೊನೆ ಕಾಲದಲ್ಲಿ ಸತ್ಯಲೋಕವನ್ನು ಹೊಂದುವುದಲ್ಲದೆ ಮೋಕ್ಷವನ್ನು ಸಹ ಹೊಂದುತ್ತಾನೆ ಎಂಬುದಾಗಿ ಸೂತ ಪುರಾಣಿಕರು ಹೇಳುವಂತವರಾಗ್ತಾರೆ. ಯ ಕರ್ತ ಕಾರಯಿತಶ್ಚೈವ ಪ್ರೇರಕಶ್ಚ ಅನುಮೋದಕಃ ಸುಕೃತಯ ದುಕೃತಯ ಚೈವ ಚತ್ವಾರೋ ಸಮಭಾಗಿನಃ ಅಂತ ಹೇಳ್ತಾರೆ. ಯಾರು ಈ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಓದುತ್ತಾರೋ, ಶಾಸ್ತ್ರ ಏನಂದ್ರೆ ಗಂಡ ಹೆಂಡತಿ ಕೂತ್ಕೊಂಡು ಓದಬೇಕು ಕಥೆಯನ್ನ. ಅವ್ರು ಓದಕ್ಕಾಗಲ್ಲ ಅಂತ ಹೇಳಿ ಬಂದಿರತಕ್ಕಂತಹ ಆಚಾರ್ಯರು, ಅರ್ಚಕರು ಅವರಿಗೆ ಕಥೆಯನ್ನು ತಿಳಿಸ್ತಾರೆ ಅಲ್ವಾ, ಹೇಳ್ತಾರೆ. ಸೊ ಹಾಗಾಗಿ ಯಾರು ಈ ಕಥೆಯನ್ನ ಶ್ರದ್ಧೆಯಿಂದ ಕೇಳ್ತಾರೋ, ಕಥೆಯನ್ನ ಓದ್ತಾರೋ, ಶ್ರವಣವನ್ನು ಮಾಡ್ತಾರೋ ಅವ್ರಿಗೆಲ್ಲರಿಗೂ ಸಹ ಭಗವಂತ ಕೊನೆ ಕಾಲದಲ್ಲಿ ಮೋಕ್ಷವನ್ನು ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಸ್ಕಾಂದ ಪುರಾಣದಲ್ಲಿ ಶೌನಕಾದಿ ಋಷಿಗಳು ನಿರೂಪಣೆ ಮಾಡಿದ ನಂಬಲಿಗೆ ಐದನೇ ಅಧ್ಯಾಯ ಸಮಾಪ್ತಿ ಆಗ್ತದೆ. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯ ಗಣಪತ ಜಯ ಜಯ ಓಂ ಹಂಸತಾಜಯ ನಮೋ ನಮಃ. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಗಂ ಮಹಿಮಾನಸ್ತತಂತೆ ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ. ಆನಂದಕರಕರ್ಪೂರಂ ನೀರಾಜನಂ ದರ್ಶಯಾಮಿ, ರಕ್ಷ ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ, ನಮಸ್ಕಾರಾನ್ ಸಮರ್ಪಯಾಮಿ. ರಮಾರಮಣ ವರದ ಗೋವಿಂದ. ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ವರ್ಷ ದೇವ್ರ ಮನೆ ದೀಪ.
ಕೆಳಗಡೆ ಇಳಿಸಿ. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ. ತ್ರಾಣಾಗುಂ ಶತವಿಷದ್ವಸಿಷ್ಠಃ ಅಯುಃ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಸತ್ಯನಾರಾಯಣ ಸ್ವಾಮಿಯ ಪೂರ್ಣಕತೆ ಇದಾಗಿದೆ ಇವತ್ತಿನ ಸತ್ಯನಾರಾಯಣ ಸ್ವಾಮಿಯ ಪೂರ್ಣಕತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಹಾಗೆ ಇದುವರೆಗೂ ಯಾರು ಸಬ್ಸ್ಕ್ರೈಬರ್ ಆಗ್ದಿರ ನೋಡ್ತಿದ್ದೀರೋ ಅವರಿಗೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಒಂದು ಅನಿಸಿಕೆಯನ್ನು ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ.